Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಅಡುಗೆ ಕೆಲಸ ಒಪ್ಕೊಂಡಿರ್ತಾರೆ, ಮಾಡಬೇಕು ಜನ ಬೇಕು ಅಂತ ಹೇಳಿ ಅವ್ರ ಅತ್ತೆನ ಕರೆಸಿದಾಗ ಅವ್ರ ಅತ್ತೆ ಪೂಜೆನೂ ಕರ್ಕೊಂಡು ಬರ್ತಾರೆ. ನೀವು ಬಂದು ತುಂಬ ಒಳ್ಳೇದಾಯ್ತು, ಅದಕ್ಕೆ ನನಗೊಂದು ಅತ್ತೆ ನನಗಂತೂ ಏನೂ ಗೊತ್ತಾಗ್ತಾನೆ ಇರಲಿಲ್ಲ ಅಂದಾಗ, ಅವೆಲ್ಲ ಇರಲಿ ನಡಿ ಫಸ್ಟ್ ಅಡುಗೆ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡಬೇಕಾದ್ರೆ ಬಿಸಿನೀರು ಕುಸುಮ ಅವರಿಗೆ ಬಿದ್ದುಬಿಡುತ್ತೆ. ಆಗ ಗಾಬರಿ ಆಗ್ತಾಳೆ ಭಾಗ್ಯ. ಹೋಗು ಪೂಜಾ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗು ಫಸ್ಟು ಅಂದಾಗ, ಇಲ್ಲ ನೀನು ಅಡುಗೆ ಮಾಡಬೇಕಲ್ವಾ, ಫಸ್ಟು ಈ ಕೆಲಸ ನೋಡೋಣ ಅಂತ ಹೇಳಿ ಹೇಳಿ ಒದ್ದಾಡ್ತಾ ಇರ್ಬೇಕಾದ್ರೆ ಅತ್ತೆ ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ, ಹೋಗಿ ಫಸ್ಟು ತೋರಿಸ್ಕೊಂಬನ್ನಿ ದಯವಿಟ್ಟು, ಪೂಜಾ ಹೋಗು ಕರ್ಕೊಂಡು ಹೋಗು ಅಂತ ಹೇಳಿ ಅವರನ್ನು ಕಳಿಸ್ಬಿಡ್ತಾಳೆ. ಆಗ ಭಾಗ್ಯನಿಗೆ ಮುಂದೆ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡಬೇಕಾದ್ರೆ ಅವ್ರು ಬಂದು, ಇನ್ನೇನಮ್ಮ ನೀನು ಮಾಡ್ತೀಯಾ, ಇಲ್ಲಿ ಈ ರೀತಿ ಆಯ್ತಲ್ಲ ಅಂದಾಗ, ನೀವೇನು ಯೋಚನೆ ಮಾಡಬೇಡಿ, ನಾನು ಒಪ್ಕೊಂಡಿದ್ದೀನಿ ತಾನೇ, ಮಾಡೇ ಮಾಡ್ತೀನಿ ಅಂತ ಹೇಳಿ ಅವ್ರು ಆ ಕಡೆ ಹೋದ ತಕ್ಷಣ ತಕ್ಷಣ ದೃಷ್ಟಿಗೆ ಫೋನ್ ಮಾಡ್ತಾಳೆ. ದೃಷ್ಟಿಗೆ ಫೋನ್ ಮಾಡಿ ಅಂದಾಗ, ಅಕ್ಕ ಏನಕ್ಕ ಅಪರೂಪವಾಗಿ ಫೋನ್ ಮಾಡಿದೆಯಲ್ಲ ಅಂದಾಗ, ದೃಷ್ಟಿ ನಿನ್ನಿಂದ ಒಂದು ಸಹಾಯ ಬೇಕಾಗಿತ್ತು, ಹೇಳಕ್ಕ ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂದಾಗ, ನಾನು ಹಿಂಗೊಂದು ಅಡುಗೆ ಒಪ್ಕೊಂಡಿದ್ದೀನಿ, ಅತ್ತೆ ಪೂಜೆ ಇಬ್ಬರು ಹೆಲ್ಪಿಗೆ ಬಂದಿದ್ದರು, ಅತ್ತೆಗೆ ಹುಷಾರಿಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ, ನನಗೇನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನೀನು ಬಂದು ಸಹಾಯ ಮಾಡ್ತೀಯಾ ಅಂದಾಗ ದೃಷ್ಟಿ, ಅಕ್ಕ ನೀನೇನು ಯೋಚನೆ ಮಾಡಬೇಡ, ನಾನು ಈಗಲೇ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅಷ್ಟೊತ್ತಿಗೆ ಕುಸುಮ ಅವರು ತೋರಿಸ್ಕೊಂಡು ಬಂದಾಗ, ಭಾಗ್ಯ ನನ್ನಿಂದ ನಿನಗೆ ತುಂಬ ತೊಂದರೆ ಆಗ್ತಾಯಿದೆಯಮ್ಮ, ನಡಿ ನಾನು ಏನು ಬೇಕು ಮಾಡ್ತೀನಿ ಹೆಲ್ಪು ಅಂದಾಗ, ನೀವೇನು ಮಾಡಬೇಡಿ ಅತ್ತೆ, ಆರಾಮಾಗಿ ನೀವು ಒಂದು ಕಡೆ ಕೂತ್ಕೊಳ್ಳಿ, ಪೂಜೆ ನನಗೆ ಮಾಡ್ತಾಳೆ. ಅಲ್ಲಮ್ಮ ನೀನು ಪೂಜೆ ಇಬ್ಬರು ಸೇರಿ ಹೇಗೆ ಮಾಡ್ತೀರಾ, ಪೂಜೆನಿಗೂ ಅಷ್ಟೇನು ಬರಲ್ಲ ಅಂತ ಹೇಳಿದಾಗ, ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ನಾನು ದೃಷ್ಟಿಗೆ ಫೋನ್ ಮಾಡಿದ್ದೀನಿ, ಇನ್ನೇನು ದೃಷ್ಟಿ ಬರ್ತಾಳೆ ಅಂತ ಹೇಳಬೇಕಾದ್ರೆ ಈ ಕಡೆ ದೃಷ್ಟಿ ಬರ್ತಾಳೆ. ಹಾಗೆ ಅವಳು ಬರಬೇಕಾದ್ರೆ ಸ್ವಲ್ಪ ಜನನ ಕರ್ಕೊಂಬಂದಿರ್ತಾಳೆ. ದೃಷ್ಟಿ ಇದೇನು ಇಷ್ಟು ಜನ, ಹೌದಕ್ಕ ಅಡುಗೆಗೆ ಬೇಕಾಗತ್ತೆ, ನಡೀರಿ ನಮ್ಮ ಪಾಡಿಗೆ ನಾವು ಕೆಲಸ ಮುಂದುವರ್ಸೋಣ ಅಂತ ಹೇಳಿ ಈ ಕಡೆ ಕೆಲಸ ಎಲ್ಲ ಮುಂದುವರಿಸ್ತಾ ಇರ್ತಾರೆ. ಈ ಕಡೆ ತಾಂಡವ್ ಕೋಪದಿಂದ ಆ ಕಡೆ ಈ ಕಡೆ ತಿರುಗಾಡ್ತಾ, ಈ ಭಾಗ್ಯ ಏನಾದರೂ ನಾಳೆ EMI ಕಟ್ಬಿಟ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ಛೇ ಏನು ಮಾಡೋದು, ಹಾಗಾಗಬಾರ್ದು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಶ್ರೇಷ್ಠನಿಗೆ ಕೋಪ ಬಂದು, ಯಾಕೆ ತಾಂಡವ್ ಯಾವಾಗಲೂ ಭಾಗ್ಯ ಭಾಗ್ಯ ಅಂತ ಇರ್ತೀಯ, ನಮ್ಮಿಬ್ಬರು ಮದುವೆ ಆಗಿದೆ ತಾನೇ, ಅವಳದ್ದು ಯೋಚನೆ ಬಿಟ್ಟಾಕು ನೀನು, ಹಗಲು ಮುರತ್ತು ಭಾಗ್ಯನ ಬಗ್ಗೆನೇ ಯೋಚನೆ, ಏ ನೀನು ಸುಮ್ಮನಿರೆ ತೆಪ್ಪುಗೆ ಅಂತ ಹೇಳಿ ಈ ಕಡೆ ಕೂಗಾಡಿದಾಗ, ಏನೋ ಎಷ್ಟೋ ಧೈರ್ಯ ನಿನಗೆ, ನನಗೆ ಬೈತ್ಯ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಈ ಕಡೆ ಜಗಳ ಆಡ್ತಾ ಇರ್ತಾರೆ. ಹಾಗೆ ತಾಂಡವ್ಗೆ ಭಾಗ್ಯನ ವಿಚಾರ ಗೊತ್ತಾಗೋಗುತ್ತೆ. ಅವಳು ಅಡುಗೆ ಮಾಡ್ತಾ ಇದ್ದಾಳೆ, ಇಲ್ಲ ಹಾಗಾಗಬಾರ್ದು, ನಾವು ಹೇಗಾದರೂ ಮಾಡಿ ನಿಲ್ಲಿಸ್ಬೇಕು, ಅವಳು ಇದರಲ್ಲಿ ಗೆಲ್ಲಬಾರ್ದು, ನಡಿ ಹೋಗೋಣ ಅಂತ ಹೇಳಿ ಈ ಕಡೆ ಶ್ರೇಷ್ಠ ತಾಂಡವ್ ಇಬ್ಬರು ದೇವಸ್ಥಾನದ ಹತ್ತಿರ ಹೊರಡ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.